ಸ್ನೇಹಿತರೆ ನಮಸ್ಕಾರ, ನಿಮ್ಗೆಲ್ರಿಗೂ ನಮ್ಮ ನನ್ನ ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಇದೀಗ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ನಮ್ಮ ರಾಜ್ಯ ಸರ್ಕಾರ ಒಳ ಮೀಸಲಾತಿಯನ್ನು ಜಾರಿಗೊಳಿಸಿದೆ. ಈ ಒಳ ಮೀಸಲಾತಿ ಸಂಬಂಧಿಸಿದಂತೆ ಅಕ್ಟೋಬರ್ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ತಡೆಯಲಾಗಿದ್ದಂತಹ ಸರ್ಕಾರದ ಎಲ್ಲ ನೇರ ನೇಮಕಾತಿಗಳು ಹಾಗೂ ಮುಂಬಡ್ತಿ ಪ್ರಕ್ರಿಯೆಗಳಿಗೆ ಚಾಲನೆ ನೀಡುವಂತೆ ಡಿ ಪಿ ಎ ಆರ್ಗೆ ಸರ್ಕಾರ ಸೂಚನೆ ನೀಡಲಾಗಿದೆ. ಅಂತಂದರೆ ಮುಂಬರುವ ಎಲ್ಲ ನೇರ ನೇಮಕಾತಿ ಅಧಿಸೂಚನೆಗಳಲ್ಲಿ ಆಯಾ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಗರಿಷ್ಠ ವಯೋಮಿತಿಗನುಸಾರವಾಗಿ ಮತ್ತು ಈ ಒಂದು ಬಾರಿಗೆ ಮಾತ್ರ ಅನ್ವಯವಾಗುವಂತೆ ವಯೋಮಿತಿ ಸಡಿಲಿಕೆ ನೀಡಲು ಸಹ ಡಿ ಪಿ ಎ ಆರ್ಗೆ ಸೂಚನೆ ನೀಡಲಾಗಿದೆ. ಹಾಗಾದರೆ ಈ ಬಾರಿ ನೇಮಕಾತಿಗಳು ಯಾವಾಗ ಪ್ರಾರಂಭ ಆಗ್ತವೆ, ಅದರ ಜೊತೆಗೆ ಶಿಕ್ಷಕರಿಗೆ ಸಂಬಂಧಿಸಿದಂತೆ ಟಿ ಇ ಟಿ ಯಾವಾಗ ಕಾಲಾಗುತ್ತೆ, ಅದರ ಜೊತೆಗೆ ಟಿ ಇ ಟಿ ಆದಮೇಲೆ ಈ ಒಂದು ನೇಮಕಾತಿಗಳು ಆಗ್ತವ ಎಂಬುದರ ಬಗ್ಗೆ ಸಂಪೂರ್ಣವಾಗಿ ಇಂದಿನ ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಅದಕ್ಕಿಂತ ಮುಂಚಿತವಾಗಿ ಸ್ಪರ್ಧಾ ಮಿತ್ರರು, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ಕೊಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂಥ ಎಲ್ಲ ಮಾಹಿತಿ ನಿಮಗೆ ಮೊದಲೇ ಸಿಗುತ್ತೆ ಅಂತ ಹೇಳ್ತಾ ಇದೀಗ ಈ ಒಂದು ಮಾಹಿತಿಯನ್ನು ಚರ್ಚೆ ಮಾಡ್ತಾ ಹೋಗೋಣ. ಸೊ ನಿಮಗೆ ಈಗಾಗಲೇ ಗೊತ್ತಿರುವಂತೆ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಸ್ಥಗಿತಗೊಂಡಿದ್ದಂಥ ನೇರ ನೇಮಕಾತಿ ಪ್ರಕ್ರಿಯೆಗಳು ಪುನರಾರಂಭಗೊಳ್ಳಲು ಇನ್ನೊಂದು ಏನೇನೆಲ್ಲ ಬಾಕಿ ಇರುವಂಥ ಪ್ರಕ್ರಿಯೆಗಳೇನಂತಂದರೆ, ಈಗ ನಿನ್ನೆ ನೂರು ಅಂಕಗಳ ರೋಸ್ಟರ್ ಬಿಂದುಗಳನ್ನು ಒಂದು ಲಿಸ್ಟನ್ನು ಬಿಟ್ಟಿದ್ದಾರೆ. ಸೊ ಅದನ್ನು ಮಾರ್ಪಾಡು ಮಾಡಬೇಕು. ಅದಾದ ನಂತರ ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣೆ ಇಲಾಖೆ ಅಂತಂದರೆ ಡಿ ಪಿ ಎ ಆರ್ ಈ ಎಲ್ಲ ನೇಮಕಾತಿ ಆಯೋಗಗಳಿಗೆ ಹಾಗೂ ಇಲಾಖೆಗಳಿಗೆ ಆದೇಶ ಹೊರಡಿಸೋದು. ಅಂತಂದರೆ ಈ ಡಿ ಪಿ ಎ ಆರ್ ಎಲ್ಲ ಇಲಾಖೆಗಳಿಗೆ ನೇಮಕಾತಿಗಳನ್ನ ಪ್ರಕ್ರಿಯೆಗಳನ್ನು ಪ್ರಾರಂಭ ಮಾಡುವಂತೆ ಆದೇಶ ಹೊರಡಿಸುತ್ತೆ. ಸೊ ಇದು ಎಷ್ಟು ದಿನ ತಗೊಳುತ್ತೆ ಅಂತಂತಂದರೆ ಈ ಎಲ್ಲ ಪ್ರಕ್ರಿಯೆಗಳು ಇಪ್ಪತ್ತರಿಂದ ಮೂವತ್ತು ದಿನ ಅಂತಂದರೆ ಈ ಒಂದು ತಿಂಗಳ ಒಳಗಾಗಿ ಕೆ ಪಿ ಎಸ್ ಸಿ ಆಗಿರ್ಬೋದು, ಕೆ ಇ ಆಗಿರ್ಬೋದು, ಕೆ ಎಸ್ ಪಿ ಆಗಿರ್ಬೋದು, ಏನೆಲ್ಲ ಈ ಎಕ್ಸಾಮ್ಸ್ ನಡೆಸ್ತಾವೋ ಅದಕ್ಕೆ ಅಧಿಸೂಚನೆಗಳನ್ನು ತಗೊಳ್ಳಿ ಅಂತ ಹೇಳ್ಬಿಟ್ಟು ಒಂದು ಪ್ರಕಟಣೆಯನ್ನು ಹೊರಡಿಸುತ್ತೆ. ಇನ್ನು ಈ ಅಧಿಸೂಚನೆ ಹೊರಡಿಸಿದ ನಂತರ ಸೆಪ್ಟೆಂಬರಲ್ಲಿ ಅಥವಾ ಅಕ್ಟೋಬರ್ನ ಪ್ರಾರಂಭದಲ್ಲಿ ಈ ಒಂದು ನೇಮಕಾತಿಗಳು ಪ್ರಾರಂಭ ಆಗ್ತಾ ಹೋಗ್ತವೆ. ಇನ್ನು ಶಿಕ್ಷಣ ಇಲಾಖೆಗೆ ಸಂಬಂಧಿಸಿದಂತೆ ಈಗಾಗಲೇ ಎಚ್ ಕೆ ಭಾಗಕ್ಕೆ ಐದು ಸಾವಿರಕ್ಕೂ ಹೆಚ್ಚಿನ ಶಿಕ್ಷಕರ ಹುದ್ದೆಗಳಿಗೆ ಆರ್ಥಿಕ ಅನುಮೋದನೆ ಸಿಕ್ಕಿದೆ. ಅದರ ಜೊತೆಗೆ ನಾನ್ ಎಚ್ ಕೆ ಕಡೆಗೂ ಸಹ ಐದು ಸಾವಿರ ಹುದ್ದೆಗಳಿಗೆ ಆರ್ಥಿಕ ಅನುಮೋದನೆ ಸಿಕ್ಕಿದೆ. ಅದರ ಜೊತೆಗೆ ವಸತಿ ಇಲಾಖೆಗಳಲ್ಲಿ ಸಹ ಸಾವಿರದ ಆರುನೂರ ಐವತ್ತೈದು ಹುದ್ದೆಗಳಿಗೂ ಸಹ ಆರ್ಥಿಕ ಅನುಮೋದನೆ ಸಿಕ್ಕಿದೆ. ಸೊ ಈ ಎಲ್ಲ ನೇಮಕಾತಿಗಳು ಇನ್ನು ಎರಡರಿಂದ ಮೂರು ತಿಂಗಳಲ್ಲಿ ಪ್ರಾರಂಭ ಆಗ್ತಾ ಹೋಗ್ತವೆ. ಹಾಗಾದರೆ ಈ ಶಿಕ್ಷಕ ಆಕಾಂಕ್ಷಿಗಳಿರುವಂಥ ಒಂದು ದೊಡ್ಡ ಪ್ರಶ್ನೆ ಏನಂತಂದರೆ, ಅದಕ್ಕಿಂತ ಮುಂಚಿತವಾಗಿ ಒಂದು ಟಿ ಇ ಟಿ ಆಗುತ್ತಾ ಅಂತ. ಏನಕ್ಕೆ ಅಂತಂದರೆ ಹಿಂದಿನ ಬಾರಿ ಟಿ ಇ ಟಿ ಬಹಳ ಕಷ್ಟಕರವಾಗಿತ್ತು. ಅದರ ಜೊತೆಗೆ ಕೇವಲ ಒಂದು ಅಂಕ ಮತ್ತು ಎರಡು ಅಂಕಗಳಿಂದ ಟಿ ಇ ಟಿಯನ್ನು ಕಳೆದುಕೊಂಡರು ಸಹ ಸುಮಾರು ಜನ ಇದ್ದೀರಾ. ಸೊ ಆ ಒಂದು ಕಾರಣಕ್ಕೋಸ್ಕರ ಟಿ ಇ ಟಿ ಆಗುತ್ತೆ ಅಂತಂದರೆ ಈ ನೇಮಕಾತಿಗಳು ಪ್ರಾರಂಭ ಆಗೋದಕ್ಕೆ ಸೊ ನೀವು ಈಗಾಗಲೇ ಗಮನಿಸಿದಂತೆ ಇನ್ನೂ ಎರಡರಿಂದ ಮೂರು ತಿಂಗಳು ಬೇಕು. ಏನಕ್ಕೆ ಅಂದರೆ ಸೊ ಈ ಡಿ ಪಿ ಆರ್ ಅನುಮತಿ ನೀಡಬೇಕು, ರೋಸ್ಟರ್ ಪದ್ಧತಿಯನ್ನು ತಯಾರು ಮಾಡ್ಕೋಬೇಕು, ಅದಾದ ನಂತರ ಎಲ್ಲ ನೇಮಕಾತಿಗಳಿಗೆ ಚಾಲನೆ ಸಿಗುವಂಥದ್ದು. ಸೊ ಅಷ್ಟರೊಳಗಡೆ ಇನ್ನೂ ಒಂದು ಟಿ ಇ ಟಿ ಆಗುತ್ತೆ. ಸೊ ತಾವೆಲ್ಲರೂ ಯಾರೆಲ್ಲ ಟಿ ಇ ಟಿ ಕಾಯ್ತಿದ್ದೀರೋ ಟಿ ಇ ಟಿಯನ್ನು ಸಾಧ್ಯವಾದಷ್ಟು ಬೇಗ ಮಾಡ್ಕೊಳ್ಳಿ. ಸೊ ಮುಂಬರುವಂತಹ ಎಲ್ಲ ಒಂದು ಪರೀಕ್ಷೆಗಳಿಗೆ ಅಂತಂದರೆ ಈ ಎರಡು ಸಾವಿರದ ಇಪ್ಪತ್ತ ಐದು ಈ ಅಕ್ಟೋಬರಿಂದ ಪ್ರಾರಂಭವಾಗಿ ನಿಮಗೆ ಎರಡು ಸಾವಿರದ ಇಪ್ಪತ್ತೇಳರವರೆಗೂ ಸಹ ಸಂಪೂರ್ಣವಾಗಿ ನಿಮಗೆ ಎಕ್ಸಾಮ್ಸು ಒಂದಾದ ಒಂದೊಂದು ಬರ್ತಾನೆ ಇರ್ತವೆ. ಸೊ ಅದಕ್ಕೆ ನಿಮಗೆ compulsory T E T important ಆಗ್ತಾ ಹೋಗುತ್ತೆ. ಇನ್ನು ಶಿಕ್ಷಕರ ನೇಮಕಾತಿಗಳು ಯಾವಾಗ ಪ್ರಾರಂಭ ಆಗ್ತವೆ ಅಂತಂದರೆ ಇದೇ ವರ್ಷದ ಕೊನೆಯ ತಿಂಗಳಾಗಿರ್ಬೋದು ಅಥವಾ ಮುಂಬರುವ ವರ್ಷದಲ್ಲಿ ಪ್ರಾರಂಭದಲ್ಲಿಯೇ ಶಿಕ್ಷಕರ ನೇಮಕಾತಿಗಳಿಗೆ ಅಧಿಸೂಚನೆ ಹೊರಡಿಸಲಾಗುತ್ತೆ. ಸೊ ಮುಂಬರುವ ವರ್ಷ ಅಂತಂದರೆ ತುಂಬ ಹೆಚ್ಚಿನ ದಿನಗಳಿಲ್ಲ. ಸೊ ಇಲ್ಲಿಂದ ಕೇವಲ ಮೂರ್ನಾಲ್ಕು ತಿಂಗಳು ಇರುವುದಷ್ಟೇ. ಇದರ ಜೊತೆಗೆ ಭಾಳಷ್ಟು ಜನ ಏಜ್ ಬಾರ್ ಆಗ್ತಾ ಇದೆ. ಅದಷ್ಟೇ ಅಲ್ಲದೆ ಮಾನಸಿಕ ಖಿನ್ನತೆಗೊಳಗಾಗಿದ್ರಿ, ಈ ಯಾವುದೇ ನೇಮಕಾತಿಗಳಾಗ್ತಿಲ್ಲ ಅಂತ ತುಂಬ ಬೇಜಾರಾಗಿದ್ರಿ. ಸೊ ಅವ್ರಿಗೆಲ್ರಿಗೂ ಸಹ ಇದೀಗ ಒಂದು ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಸೊ ಅದರಿಂದ ತಾವೆಲ್ಲ ಏನೆಲ್ಲ ತಯಾರಿ ಮಾಡ್ತಿದ್ರೋ ಆ ತಯಾರಿನ ಮುಂದುವರಿಸಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಸೊ ಈ ಬಾರಿ ಕೆ TET ಆನ್ಲೈನಲ್ಲಿ ಆಗಲಿದ್ದು, ಈ ಆನ್ಲೈನಲ್ಲಿ ಆಗಿದಾಗ ನಾವೇ ಏನೆಲ್ಲ ಪ್ರಾಬ್ಲಮ್ಸ್ನ ಫೇಸ್ ಮಾಡಬೇಕಾಗುತ್ತೆ, ಸೊ ನಮಗೆ ಏನೆಲ್ಲ ಹೆಲ್ಪ್ಫುಲ್ ಆಗುತ್ತೆ ಅನ್ನೋದ್ರ ಬಗ್ಗೆ ಮುಂದಿನ ಒಂದು ವಿಡಿಯೋದಲ್ಲಿ ನಾನು ಚರ್ಚೆ ಮಾಡ್ತಾ ಹೋಗ್ತೇನೆ. ಸೊ ಸ್ನೇಹಿತರೆ, ಇದಾಗಿತ್ತು ಇಂದಿನ ಮಾಹಿತಿ. ಇದೇ ರೀತಿಯ ಮತ್ತಷ್ಟು ಮಾಹಿತಿಗಳಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ಇಂದಿನ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.